ಆತನಿಗೆ ರಾಯಲ್ ಲೈಫ್ ನಡೆಸಬೇಕೆಂಬ ಆಸೆ. ಆತನ ಆಸೆಗೆ ಧೂಮ್ ಸಿನಿಮಾ ಸ್ಫೂರ್ತಿ ನೀಡಿದ್ದು, ಐಷಾರಾಮಿ ಜೀವನಕ್ಕಾಗಿ ಕಳ್ಳತನವನ್ನೇ ಉದ್ಯೋಗ ಮಾಡಿಕೊಂಡಿದ್ದ ಆತ ಕಳ್ಳತನಕ್ಕೆ ಬಳಸುತ್ತಿದ್ದ ಬೈಕ್ ಬೆಲೆ ಕೇಳಿದ್ರೆ ಶಾಕ್ ಆಗ್ತೀರಾ. ಹಾಗಿದ್ರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ.
ಧೂಮ್ ಸಿನಿಮಾದಿಂದ ಸ್ಫೂರ್ತಿಗೊಂಡು ಕಳ್ಳತನ ಆರಂಭಿಸಿದ ಖತರ್ನಾಕ್ ಕಳ್ಳ. ಐಷಾರಾಮಿ ಜೀವನಕ್ಕಾಗಿ ಆತ ಆಯ್ಕೆ ಮಾಡಿಕೊಂಡ ದಾರಿ ಕಳ್ಳತನ. ಕಳ್ಳತನ ಮಾಡಲು ಆತ ಬಳಸುತ್ತಿದ್ದ 10 ಲಕ್ಷ ಮೌಲ್ಯದ ಬೈಕ್. ಖತರ್ನಾಕ್ ಕಳ್ಳನನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಯಮಕನಮರಡಿ ಪೊಲೀಸರು. ಅಂದು ಅಕ್ಟೋಬರ್ 16 ಬೆಳಗಾವಿ ಜಿಲ್ಲೆಯ ಯಮಕನಮರಡಿಯ ಖ್ಯಾತ ವೈದ್ಯ ದುಗ್ಗಾಣಿ ಎಂಬುವರ ಮನೆ ಕಳ್ಳತನವಾಗಿತ್ತು. ಮನೆಯವರೆಲ್ಲ bengaluru ಇಗೆ ತೆರಳಿದ್ದ ವೇಳೆ ಮನೆಗೆ ಕನ್ನ ಹಾಕಿದ ಕಳ್ಳ ಮನೆಯಲ್ಲಿದ್ದ ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ ದೋಚಿಕೊಂಡು ಪರಾರಿಯಾಗಿದ್ದು, ಈ ಸಂಬಂಧ ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ದಾಖಲಾಗುತ್ತಿದ್ದಂತೆ ಕಾರ್ಯಾಚರಣೆಗೆ ಇಳಿದ ಪೊಲೀಸರು ಇದೀಗ ಸುರೇಶ್ ನಾಯಕ ಎಂಬಾತನನ್ನ ಬಂಧಿಸಿದ್ದು, ಆತನಿಂದ 1280 ಗ್ರಾಂ ಬಂಗಾರ, 8.5 ಕೆಜಿ ಬೆಳ್ಳಿಯ ಆಭರಣ ಸೇರಿದಂತೆ ಒಂದು ಥಾರ್ ಹಾಗೂ ಒಂದು ಐಷಾರಾಮಿ ಸೂಪರ್ ಬೈಕ್ ಅನ್ನ ವಶಪಡಿಸಿಕೊಂಡಿದ್ದಾರೆ. ಸುರೇಶ್ ನಾಯ್ಕ ವಿರುದ್ಧ ಬೆಳಗಾವಿಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ 21 ಕೇಸ್ಗಳಿದ್ದು, ಪೊಲೀಸರು ಸುರೇಶ್ ನಾಯ್ಕನ ಕಥೆ ಕೇಳಿ ಶಾಕ್ ಆಗಿದ್ದಾರೆ. ಸುರೇಶ್ ನಾಯ್ಕನಿಗೆ ಐಷಾರಾಮಿ ಜೀವನ ನಡೆಸಬೇಕೆಂಬ ಮಹದಾಸೆ. ಅದಕ್ಕಾಗಿ ಆತ ಆಯ್ಕೆ ಮಾಡಿಕೊಂಡಿದ್ದು ಕಳ್ಳತನದ ಹಾದಿ. ಧೂಮ್ ಸಿನಿಮಾದ ಜಾನ್ ಅಬ್ರಾಹಂನಿಂದ ನಟನೆಯಿಂದ ಸ್ಫೂರ್ತಿಗೊಂಡು ಕಳ್ಳತನಕ್ಕೆ ಇಳಿದಿದ್ದ ಸುರೇಶ್ ನಾಯಕ ಕಳ್ಳತನಕ್ಕಾಗಿ 10 ಲಕ್ಷದ ಮೌಲ್ಯದ ಬೈಕ್ ಬಳಸುತ್ತಿದ್ದ. ಇದೀಗ ಸುರೇಶ್ ನಾಯ್ಕರನ್ನ ಬಂಧಿಸಿದ ಪೊಲೀಸರು ಆತನ ಕಥೆ ಕೇಳಿ ಶಾಕ್ ಆಗಿದ್ದು, ಆತನಿಂದ ಕೋಟ್ಯಾಂತರ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಂಡಿದ್ದಾರೆ.
ಒಟ್ಟಿನಲ್ಲಿ ಐಷಾರಾಮಿ ಜೀವನಕ್ಕಾಗಿ ಕಳ್ಳತನದ ಹಾದಿ ಹಿಡಿದಿದ್ದ ಸುರೇಶ್ ನಾಯಕ್ ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ.